ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಪಾಪ ಝಾನ್ಸಿ ಫುಲ್ಲು ಖುಷಿಯಾಗಿ ಹೊರ್ಗಡೆಯಿಂದ ಬರ್ತಾ ಒಳಗಡೆಯಿಂದ ಬರ್ತಾ ಇರ್ತಾಳೆ ಹೊರ್ಗಡೆಗೆ. ಅವ್ರ ತಾತನಿಗೆ ಅಂತ ಹೇಳಿ ಒಂದು ವೈನ್ನ ತೊಗೊಂಡಿರ್ತಾಳೆ. ಅದು ಬೆಟ್ ಬಿಡ್ ಬೆಡ್ಡಿಂಗಲ್ಲಿ ತೊಗೊಂಡಿರ್ತಾಳೆ. ಅದರಲ್ಲಿ ಒಂದು ಫೈವ್ ಲ್ಯಾಕ್ ಏನೋ ಬೆಟ್ ಮಾಡಿ ಆ ಒಂದು ವೈನ್ನ ತೊಗೊಂಡಿರ್ತಾಳೆ. ಹೊರ್ಗಡೆ ಬರ್ತಾ ರಾಯ್ ಕೇಳ್ತಾನೆ, ಮೇಡಮ್ ಏನು ಮೇಡಮ್ ಹೋಗಿ ಹೋಗಿ ಈ ಬಿ ವೈನ್ ಬಾಟಲಿಗೆ ಅಷ್ಟೊಂದು ತೊಗೊಂಡಿದ್ದೀರಲ್ಲ, ಒಂದು ಲೋಡೆ ವೈನ್ ಬರ್ತಿತ್ತು ಅಂತ ಹೇಳಿದಾಗ, ಒಂದು ಲೋಡ್ ವೈನ್ ಬಂದರೂ ಏನು ಪ್ರಾಬ್ಲಮ್ಮು ಇಲ್ಲ ರಾಯ್, ಯಾಕಂದರೆ ಇದನ್ನು ನಾನು ನಮ್ಮ ತಾತನಿಗೋಸ್ಕರ ತೊಗೊಂಡಿರೋದು. ಏನು ಮೇಡಮ್ ಹೇಳ್ತಾ ಇದ್ದೀರಾ ತಾತನಿಗೋಸ್ಕರ? ನಾನು ನೀವು ತಾತನಿಗೆ ಸಿಗರೇಟೇ ಸೇದೋದು ಬೇಡ ಅಂತ ಹೇಳಿ ಬಿಡಿಸಿದ್ದೀರಲ್ವ, ಹಾಗಿದ್ಮೇಲೆ ಯಾಕೆ ನೀವು ಈ ರೀತಿ ವೈನ್ನ ತೊಗೊಂಡ್ರಿ ಅಂತ ಹೇಳಿದಾಗ, ರಾಯ್ ಇದು ಏಯ್ಟೀನ್ ನೈನ್ಟೀನ್ ವೈನು, ಇದು ಹಳೇದಾದಷ್ಟು ಆದಷ್ಟು ಇದಕ್ಕೆ ವ್ಯಾಲ್ಯೂ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಮೇಡಮ್ ಹಳೆ ವೈನಿಗೆ ರೇಟ್ ಜಾಸ್ತಿ ಆಗುತ್ತಾ? ಫ್ರೆಶ್ ಆಗಿರೋ ವೈನಿಗಲ್ವಾ ಮೇಡಮ್ ರೇಟ್ ಜಾಸ್ತಿ ಆಗೋದು, ಅದೆಲ್ಲ ನಿನಗೆ ಗೊತ್ತಾಗೋದಿಲ್ಲ ರಾಯ್. ಏಯ್ಟೀನ್ ನೈನ್ಟೀನ್ ವೈನ್ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ತಾತ ಹೆಲ್ದಿಯಾಗೂ ಇರಬೇಕು, ಹಾಗೆ ಖುಷಿಯಾಗಿರಬೇಕು ಅಲ್ವಾ. ಅವರು ಇವಾಗ ಇವಾಗ ಸಿಗರೇಟನ್ನು ಕಡಿಮೆ ಮಾಡಿದ್ದಾರೆ, ಹಾಗಂತ ನಾವು ಅವರಿಗೆ ಖುಷಿಯಾಗಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದನ್ನು ಕೊಟ್ಟ ತಕ್ಷಣ ಅವರು ಎಲ್ಲನೂ ಕುಡ್ಬಿಟ್ಟು ಖಾಲಿ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೋತಾ ಇರ್ತಾರೆ, ಅದು ನನಗೆ ಖುಷಿಯಾಗುತ್ತೆ ಅಂತ ಹೇಳಿದಾಗ, ಸರಿ ಮೇಡಮ್ ಆಯಿತು, ಆದರೂ ಈ ಐದು ಲಕ್ಷ ನನಗಂತೂ ತುಂಬಾ ಜಾಸ್ತಿ ಆಯಿತು ಅಂತ ಹೇಳಿದಾಗ, ನೋಡುರ ಇದು ಫಾರಿನಲ್ಲಿ ಸಿಗೋದು, ಇದನ್ನು ಎಷ್ಟು ಕೊಟ್ಟು ತೊಗೊಂಡ್ರು ಕೂಡ ನನಗೇನು ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಮೇಡಮ್ ನಿಮಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ಆದರೆ ಇದು ನನಗೆ ಅಂತ ಹೇಳಿದಾಗ, ರಾಯ್ ನನ್ನ ತಾತನ ಖುಷಿ ಮುಂದೆ ಇದು ಯಾವುದು ನನಗೆ ಲೆಕ್ಕನ ಅಲ್ಲ, ಬಾ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳೋನು ಹೋಗ್ತಾ ಇರಬೇಕಿದ್ರೆ ಆ ಕಡೆ ಸೈಡಿಂದ ಬಾಟಲ್ನ ತೊಗೊಂಡು ಹೋಗ್ತಾ ಇರ್ತಾಳೆ. ರಾಘು ಬಂದು ಬೈಕಲ್ಲಿ ಟಚ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಆ ಬಾಟಲ್ ಕೆಳಗಡೆ ಬಿದ್ದು ಒಡೆದೋಗ್ಬಿಡುತ್ತೆ. ಏ ಈಡಿಯಟ್ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಓ ಸಾರಿ ಮೇಡಮ್ ಸಾರಿ ಅಂತ ಹೇಳ್ತಾನೆ. ನೀನಾ ಅಂತ ಹೇಳಿದಾಗ, ಓ ನೀವಾ, ನಿಮಗೆ ಬಂದು ನಾನು ಡ್ಯಾಶ್ ಹೊಡೆದ್ಬಿಟ್ನ ಅಂತ ಹೇಳಿದಾಗ, ಕಣ್ ಕಾಣಿಸೋದಿಲ್ವೇನೋ, ಯಾಕೋ ಬಿಯರ್ ಬಾಟ್ಲನ್ನ ಹೊಡೆದಾಕ್ತೆ ಅಂತ ಹೇಳಿದಾಗ, ಏನೋ ಅಂತ ಹೇಳಿದಾಗ, ವೈನ್ ಬಾಟಲ್ನ ಯಾಕೋ ಬೀಳಿಸ್ದೆ, ನೋಡಲಿಲ್ಲ ಮೇಡಮ್ ಸಾರಿ ಮೇಡಮ್ ಅಂತ ಹೇಳ್ತಾನೆ. ನೋಡಲಿಲ್ಲ ಸಾರಿ ಅಂತ ಹೇಳ್ಕೊಂಡು ಹೋಗ್ತಾ ಇದೆಯಲ್ಲ, ಅದ್ರ ಬೆಲೆ ಏನು ಅಂತ ಗೊತ್ತಾ ನಿನಗೆ ಅಂತ ಹೇಳಿ ರಾಯ್ ಕೇಳ್ತಾನೆ. ಆಗ ಏನೋ ಇದ್ರ ಬೆಲೆ ನನಗೆ ಗೊತ್ತಿಲ್ವಾ, ನಿನ್ನಂತ ಕುಡಿಯೋರಿಗೆ ಇದ್ರ ಬೆಲೆ ಗೊತ್ತಿರುತ್ತೆ, ಆದರೆ ಪರ್ಟಿಕ್ಯುಲರ್ ಆಗಿ ಈ ವೈನ್ ಬೆಲೆ ನಿನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಹಲೋ ನಾನು ಕುಡಿಯಲ್ಲ, ಆದರೆ ನನಗೆ ಇದ್ರ ಬೆಲೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಬ್ಬಬ್ಬಾ ಅಂದರೆ ಇದ್ರ ಬೆಲೆ ಆರುನೂರು ರೂಪಾಯಿ ಇರ್ಬೋದು ಅಂತ ಹೇಳ್ತಾನೆ. ವಾಟ್ ಅಂತ ಹೇಳಿದಾಗ, ಇನ್ನೇನು ಸಾವಿರ ರೂಪಾಯ, ಸಾವಿರ ರೂಪಾಯಿ ಮೇಲೆ ಒಂದು ರೂಪಾಯಿನೂ ಕೊಡೋದಿಲ್ಲ ಅಂತ ಹೇಳಿದಾಗ, ಏ ಈಡಿಯಟ್ ಏನೋ ಮಾತಾಡ್ತಾ ಇದೆಯಾ, ಇದ್ರ ಬೆಲೆ ಐದು ಲಕ್ಷ ಅಂತ ಹೇಳಿದಾಗ, ಏನೋ ಐದು ಲಕ್ಷನಾ, ಯಾರೋ ನಿಮ್ಮ ಕಿವಿಗೆ ಹೂ ಮುಡ್ಸಿದ್ದಾರೆ ಅಂತ ಹೇಳಿದಾಗ, ಹೌದು ಸರ್ ಈಗಾಗಲೇ ನಮ್ಮ ಮೇಡಮು ಒಳಗಡೆಯಿಂದ ಬರ್ತಾ ಕಿವಿಗೆ ಹೂ ಮುಡ್ಸ್ಕೊಂಡು ಬಂದಿದ್ದಾರೆ ಸರ್ ಅಂತ ಹೇಳಿದಾಗ ಅವನಿಗೂ ಕೂಡ ತುಂಬಾ ಕೋಪ ಬರ್ತಾ ಇರುತ್ತೆ. ಆದರೂ ಕೂಡ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಸುಮ್ಮ ಸುಮ್ಮನೆ ದನದ ಥರ ಬಂದು ನುಗ್ಬಿಟ್ಟು ಬೀಳಿಸ್ಬಿಟ್ಟಿಯಲ್ಲ, ಇದ್ರ ಬೆಲೆ ಗೊತ್ತಾಗಿದೆಯಲ್ಲ, ಕೊಡೋ ಇವಾಗ ಅಂತ ಹೇಳಿದಾಗ, ಅಯ್ಯಯ್ಯೋ ಇದೇನು ಬೇಕಾದಷ್ಟು ಸಿಗುತ್ತೆ, ನನಗಿಂತ ವೈನ್ಗಳೆಲ್ಲ ತುಂಬ ಬೇಕಾದಷ್ಟು ಗೊತ್ತಿದೆ, ಇದ್ರ ಬೆಲೆ ನಾನು ಕೊಟ್ಟೇ ಕೊಡ್ತೀನಿ, ಸಾರಿ ಕೇಳಿದ್ದೀನಿ ಮೇಡಮ್, ಆದರೆ ನೀವು ಅದು ಒಪ್ಪಿಲ್ಲ ಅಂತಂದರೆ ಇದ್ರ ದುಡ್ಡಾದರೂ ಕೊಡ್ತೀನಿ ಅಥವಾ ನಾನು ವೈನ್ ಬಾಟಲ್ ಆದರೂ ಕೊಡ್ತೀನಿ, ಕೊಡೋ ಐದು ಲಕ್ಷ. ಏನೋ ಐದು ಲಕ್ಷನಾ? ಹೌದು ಮತ್ತೆ ಇನ್ನೇನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ಯಾ, ಐದು ಲಕ್ಷ ಕೊಡಬೇಕು ಕೊಡೋ ಅಂತ ಹೇಳಿ ಕೇಳ್ತಾ ಇರ್ತಾನೆ.
ನೋಡಿ ನನಗೆ ಸ್ವಲ್ಪ ಟೈಮ್ ಕೊಡಿ, ಕೊಡ್ತೀನಿ ಅಂತ ಹೇಳಿದಾಗ, ಮೇಡಮ್ ಬೇಡ ಮೇಡಮ್ ಟೈಮ್ ಕೊಡಬೇಡಿ, ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇವನ್ನ ಡ್ರೈವರಾಗಿ ಇಟ್ಕೊಂಡು ಇವನಿಗೆ ಚೆನ್ನಾಗಿ ಕೊಬ್ಬೆಲ್ಲ ಕರಗಿಸ್ಬಿಡಿ ಅಂತ ಹೇಳಿದಾಗ, ಅದೇ ಕೆಲಸಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ ರಾಯ್, ನೋಡ್ತಾ ಇರೋ ಹೆಂಗೆ ಲಾಕ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಮೇಡಮ್ ನೋಡಿ ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ, ಇವಾಗ ನೀವು ಲಾಕ್ ಮಾಡಿ ಅಂತ ಹೇಳಿ ಹೇಳ್ತಾನೆ. ನೋಡ್ತಾ ಇರೋ ರಾಯ್ ಹೇಗೆ ಲಾಕ್ ಆಗ್ತಾನೆ ಅಂತ ಹೇಳಿ, ನೋಡು ನಿನಗೆ ನಾನು ಸಂಜೆವರೆಗೂ ಟೈಮ್ ಕೊಡ್ತೀನಿ, ಅಂದರೆ ಐದು ಗಂಟೆವರೆಗೂ ನೀನು ನನಗೆ ವೈನ್ ಬಾಟಲ್ ಆದರೂ ತಂದುಕೊಡು ಅಥವಾ ಐದು ಲಕ್ಷ ದುಡ್ಡಾದರೂ ತಂದುಕೊಡು, ಓಕೆ ಅಂತ ಹೇಳಿದಾಗ, ಸರಿ ಐದು ಗಂಟೆಗಲ್ವಾ ತಗೊಂಡು ಬಂದು ಕೊಡ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮೇಡಮ್ ಏನು ಮಾಡಿದ್ರಿ ಮೇಡಮ್ ನೀವು, ಅವನಿಗೆ ಐದು ಗಂಟೆವರೆಗೂ ಯಾಕೆ ಟೈಮ್ ಕೊಟ್ರಿ, ಅವ್ನು ತೊಗೊಂಡು ಬಂದು ಕೊಟ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳಿದಾಗ, ಚಾನ್ಸೇ ಇಲ್ಲ ರಾಯ್. ಮೇಡಮ್ ಹೇಗೆ ಮೇಡಮ್ ಹೇಳ್ತಾ ಇದ್ದೀರಾ ನೀವು, ಅವ್ನು ಗಂಡಸು ಕುಡ್ದಿರ್ತಾನೆ ಗೊತ್ತಿರುತ್ತೆ ಅಂತ ಹೇಳಿದಾಗ, ರಾಯ್ ಇದು ಫಾರಿನ್ ಬ್ರ್ಯಾಂಡು, ಫಾರಿನಲ್ಲಿ ಮಾತ್ರ ಸಿಗೋದು, ತಿಪ್ಪರ್ಲಾಗ ಹೊಡೆದ್ರು ಕೂಡ ಇಂಡಿಯಾದಲ್ಲಿರೋ ಯಾವ ಪಬ್ ಆಗಿರ್ಬೋದು ವೈನ್ ಸ್ಟೋರಲ್ಲಾಗಿರ್ಬೋದು ಈ ಒಂದು ವೈನ್ ಏನಿದೆ ಸಿಗಲ್ಲ, ಅದೇ ಗೊತ್ತಿದ್ದೆ ನಾನು ಮಾಡಿರೋದು, ಸರಿಯಾಗಿ ಲಾಕ್ ಆಗಿರೋದು, ಅವನು ನೋಡು ಬರ್ತಾನೆ ಅಂತ ಹೇಳಿ ಹೇಳ್ತಾನೆ. ಮೇಡಮ್ ಏನು ಮೇಡಮ್ ತಲೆ ಉಪಯೋಗಿಸ್ಬಿಟ್ರಿ ನೀವು, ಹಾಗಿದ್ರೆ ಐದು ಗಂಟೆಗೆ ಬರ್ತಾನೆ ರಾಘು, ಅವನ ಹತ್ರ ಆ ದುಡ್ಡು ಕೊಡೋದಕ್ಕಾಗೋದಿಲ್ಲ ಅಥವಾ ಆ ವೈನ್ ಬಾಟ್ಲು ಕೊಡೋದಕ್ಕಾಗೋದಿಲ್ಲ, ಸೂಪರಾಗಿದೆ ಅಂತ ಹೇಳಿ ಐಡಿಯಾನ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇವ್ರ ತಾತ ತುಳಸಿ ಬ್ಯಾಗಲ್ಲಿ ಒಂದು ಜಿ ಪಿ ಎಸ್ ಟ್ರ್ಯಾಕ್ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಸೊಸೆನ ಎಲ್ಲಿಟ್ಟಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿ ಮಲ್ಲಿ ಇದ್ದಳು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ ತರಕಾರಿ ತರೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆಗ ಇದು ಹೇಗೆ ಕನೆಕ್ಟ್ ಆಗುತ್ತೆ ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ದವರು, ಆ ಹೆಂಗಿದ್ರು ಮಲ್ಲಿ ಮಾರ್ಕೆಟಿಗೆ ಹೋಗ್ತಾ ಇದ್ದಾಳೆ, ಅವಳು ಬ್ಯಾಗಲ್ಲಿ ಹಾಕ್ಬಿಡೋಣ, ಅವಾಗ ಇದು ವರ್ಕ್ ಆಗುತ್ತಾ ಹೇಗೆ ವರ್ಕ್ ಆಗುತ್ತೆ ಅಂತ ಎಲ್ಲ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತಲ್ವಾ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮಲ್ಲಿ ಹೋಗ್ತಾ ಇರ್ಬೇಕಿದ್ರೆ ಕೆಂಬಿಟ್ಟು, ಮಲ್ಲಿ ಕೆಮ್ತಾ ಇದ್ದೀನಿ ನೀರು ಕೊಡದೆ ಹಾಗೆ ಹೋಗ್ತಾ ಇದೆಯಲ್ಲಮ್ಮ, ಒಂದು ಲೋಟ ನೀರು ಕೊಡು ಅಂತ ಹೇಳ್ತಾರೆ. ತಂದು ಕೊಡ್ತಾಳೆ. ಅಷ್ಟರಲ್ಲಿ ಆ ಜಿ ಪಿ ಎಸ್ ಟ್ರ್ಯಾಕರ್ ಏನಿರುತ್ತೆ ಅದನ್ನು ಅವಳು ಮಾರ್ಕೆಟಿಗೆ ತೊಗೊಂಡು ಹೋಗ್ತಾರೆ, ಬ್ಯಾಗಲ್ಲಿ ಹಾಕ್ಬಿಡ್ತಾಳೆ. ಸರಿ ಸರಿ ಆಯಿತು, ಏನು ತರೋದಕ್ಕೆ ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ಹೂವು ಹಣ್ಣು ತೆಂಗಿನಕಾಯಿ ಮತ್ತು ಹಾಲು ಮೊಸರು ಎಲ್ಲ ತರಬೇಕು ಯಜಮಾನ್ರೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಫ್ರೆಶ್ ಆಗಿರೋದು ನೋಡ್ಕೊಂಡು ತೊಗೊಂಡು ಬಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೋಗ್ತಾಳೆ. ಇವ್ರು ನೋಡ್ತಾ ಇರ್ಬೇಕಿದ್ರೆ ಅವಳು ತರಕಾರಿ ಅಂಗಡಿಗೆ ಹೋಗಿದ್ದು ಗೊತ್ತಾಗುತ್ತೆ, ತೆಂಗಿನಕಾಯಿ ಅಂಗಡಿಗೆ ಹೋಗಿದ್ದು ಗೊತ್ತಾಗುತ್ತೆ, ಹೂವು ಅಂಗಡಿಗೆ ಹೋಗಿದ್ದು ಗೊತ್ತಾಗುತ್ತೆ, ಮತ್ತು ಹಾಲು ಅಂಗಡಿಗೆ ಹೋಗಿದ್ದು ಎಲ್ಲ ಗೊತ್ತಾಗ್ಬಿಡುತ್ತೆ. ಬಂದ್ಲು ಬಂದ್ಲು ಇವಾಗ ಮನೆ ಒಳಗಡೆ ಎಂಟ್ರಿ ಆದ್ಲು ಅಂತ ಹೇಳಿ, ಆ ಮಲ್ಲಿ ಎಲ್ಲ ತೊಗೊಂಡು ಬಂದ್ಯಾ ಅಂತ ಹೇಳಿದಾಗ, ಆ ಯಜಮಾನ್ರೆ ತೊಗೊಂಡು ಬಂದೆ. ಏನೇನು ತೊಗೊಂಡು ಬಂದೆ? ಹೂವು ಹಣ್ಣು ಕಾಯಿ ಆಮೇಲೆ ತರಕಾರಿ ಹಾಲು. ಆ ಹಾಲು ತೊಗೊಂಡು ಬಂದ್ಯಾ? ಹ್ಞೂ ಯಜಮಾನ್ರೆ. ಮರ್ತಿದ್ಯಾ ಅಂತ ಅಂದ್ಕೊಂಡೆ. ಇಲ್ಲ ಯಜಮಾನ್ರೆ. ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತಾಯಿತು? ನೀವು ನನ್ನ ಫಾಲೋ ಮಾಡ್ಕೊಂಡು ಬಂದ್ರಾ? ಏ ಏನಮ್ಮ ಹೇಳ್ತಾ ಇದೀಯಾ, ನೀನು ಪ್ರತಿದಿನ ಇದೇ ರೋಡಲ್ಲಿ ಓಡಾಡೋದು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆಯಮ್ಮ, ಅದಕ್ಕೆ ಕೇಳಿದೆ ಅಷ್ಟೇ. ಸರಿ ಆಯಿತು, ಅದೆಲ್ಲ ಇಲ್ಲಿ ಇಟ್ಬಿಟ್ಟು ಹೋಗಿ ಒಂದು ಅರ್ಧ ಗ್ಲಾಸು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರಮ್ಮ, ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ, ತರಕಾರಿನೆಲ್ಲ ನೋಡ್ತೀನಿ ಹೆಂಗೆ ತಂದಿದ್ಯಾ, ಫ್ರೆಶಾಗಿ ತಂದಿದ್ಯಾ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅವಳು ಹೋಗ್ತಾಳೆ. ಆಗ ಜಿ ಪಿ ಎಸ್ ಟ್ರ್ಯಾಕರ್ನ ತಗೊಂಡ್ಬಿಟ್ಟು ನನ್ನ ಸೊಸೆನ ಕಂಡುಹಿಡಿಯೋದಕ್ಕೆ ಇದೇ ಒಳ್ಳೆ ಚಾನ್ಸು, ಆ ತುಳಸಿ ಬ್ಯಾಗಲ್ಲಿ ಹೇಗಾದರೂ ಹಾಕಿದ್ರೆ ನನ್ನ ಸೊಸೆ ಎಲ್ಲಿದ್ದಾಳೆ ಅಂತ ಹೇಳಿ ಪಕ್ಕ ಕಂಡುಹಿಡ್ಬೋದು. ತೆಂಗಿನಕಾಯಿ ಅಂಗಡಿಯಿಂದ ಹಾಲು ಅಂಗಡಿಗೆ ಹೋಗಿದ್ದು, ಹಾಲು ಅಂಗಡಿಯಿಂದ ಮನೆಗೆ ಬಂದಿದ್ದು ಎಲ್ಲನೂ ಅಷ್ಟು ಕರೆಕ್ಟಾಗಿ ಹೇಳಿದೆ ಅಂದಮೇಲೆ ಇದು ವರ್ಕ್ ಆಗುತ್ತೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಯ್ ಯೋಚನೆ ಮಾಡ್ತಾ ಇರ್ತಾನೆ, ಝಾನ್ಸಿ ಕೆಲಸ ಮಾಡ್ತಾ ಇರ್ತಾಳೆ. ಅಯ್ಯೋ, ಇವ್ರು ನೋಡಿದ್ರೆ ಆರಾಮಾಗಿ ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅವನು ಈ ಬೇಸಿಗೆಗಾಲದಲ್ಲಿ ಬರಗಾಲದಲ್ಲಿ ನೀರಿಲ್ಲದೆ ಇರೋ ಥರ ಹಾಟ್ ಡ್ರಿಂಕ್ಸ್ ಹಿಡ್ಕೊಂಡು ರೋಡಲ್ಲೆಲ್ಲ ಓಡಾಡ್ತಾ ಇದ್ದಾನೆ. ಇನ್ನು ಐದು ಗಂಟೆಗೆ ಏನಾದರೂ ತಂದು ಕೊಟ್ಬಿಟ್ರೆ ಏನಪ್ಪ ಮಾಡೋದು? ರಾಘು ಸರ್ಗೆ ಏನಾಗಿದೆ? ನಾನೇ ಹುಡ್ಕೊಂಡು ಬಂದು ಕೆಲಸ ಎಲ್ಲ ಫಿಕ್ಸ್ ಮಾಡಿದ್ರು ಕೂಡ ಬೇಡ ಬೇಡ ಅಂತ ರಿಜೆಕ್ಟ್ ಮಾಡ್ತಾ ಇದ್ದಾರಲ್ಲ, ಮೇಡಮ್ಮೇ ಕೆಲ್ಸಕ್ಕೆ ಜಾಯಿನ್ ಮಾಡ್ಕೋತೀನಿ ಅಂತಂದ್ರು ಏನಾಗಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ರಾಯ್ ಏನಾಯಿತು ಮೇಡಮ್? ಆಗಲೇ ಮೂರು ಗಂಟೆ ಆಗೋಯ್ತು ಮೇಡಮ್, ಅವನೇನಾದ್ರೂ ತಂದು ಕೊಟ್ಬಿಡ್ತಾನ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಇರಲಿ ಬಿಡು ರಾಯ್, ಇನ್ನೂ ಟೂ ಅವರ್ ಟೈಮ್ ಇದೆ ಅಲ್ವಾ, ನೋಡ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಸುಮ್ಮನಾಗ್ತಾಳೆ. ಈ ಕಡೆ ನೋಡಿದ್ರೆ ಆ ರಾಮಾಚಾರಿ ಕೇಳ್ತಾ ಇರ್ತಾನೆ, ಮೇಡಮ್ ನಮಗೆ ಇನ್ನೊಂದು ಹೆಣ್ಮಗು ಬೇಕಾ ಗಂಡು ಮಗು ಬೇಕಾ? ನಿನ್ಗೆ ಯಾವ ಮಗು ಬೇಕು ರಾಮಾಚಾರಿ? ನಮ್ಮ ಮಗಳು ಹೇಳ್ತಾ ಇದ್ಲು ತಮ್ಮ ಪಾಪು ಬೇಕು ಅಂತ ಹೇಳಿ, ಅದಕ್ಕೆ ನೋಡೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರಾಮಾಚಾರಿ ನೀನು ಬರ್ತಾ ಬರ್ತಾ ತುಂಬ ತರಲೆ ಆಗ್ತಾ ಇದೆಯಾ ಅನ್ಸುತ್ತೆ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಮೇಡಮ್, ನಾವು ತರಲೆ ಮಾಡದೇ ಇದ್ದಿದ್ರೆ ನಮ್ಮ ಮುದ್ದಿನ ಮಗಳು ಬರ್ತಾ ಇದ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಮುತ್ತು ಕೊಡೋದಕ್ಕೆ ಅಂತ ಹೋಗ್ತಾನೆ, ಅಷ್ಟರಲ್ಲಿ ಮಗು ಹೊತ್ಬಿಡುತ್ತೆ. ಅಯ್ಯೋ ಇವಳು ಮತ್ತೆ ಶುರು ಮಾಡಿಬಿಟ್ಲಲ್ಲ ಅಂತ ಹೇಳಿದಾಗ, ನಿನ್ನ ಮಗಳು ತಮ್ಮ ಬೇಕು ಅಂತ ಹೇಳಿದ್ಲು ಅಂತ ಹೇಳ್ದಿಯಲ್ಲ ರಾಮಾಚಾರಿ, ಇವಾಗ ಯಾಕೆ ಅವಳೇ ನಿನಗೆ ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಸರಿ ಇರಿ ಮಾಡ್ತೀನಿ ಅವಳಿಗೆ. ಏನು ಮಾಡ್ತೀಯ ರಾಮಾಚಾರಿ? ಚೆನ್ನಾಗಿ ನಿದ್ದೆ ಮಾಡಿಸ್ತೀನಿ ಅಷ್ಟೇ ಮೇಡಮ್, ಪಾಪ ಏನು ಮಾಡಲಿ ಆ ಪುಟ್ಟ ಮಗುಗೆ ಅಂತ ಹೇಳಿದಾಗ, ಸರಿ ಆಯಿತು ಕಂದ ಮಲ್ಕೊಳ್ಳಮ್ಮ ಮಲ್ಕೋ ಅಂತ ಹೇಳ್ತಾನೆ ರಾಮಾಚಾರಿ. ನನ್ನ ಮಗಳಿಗೆ ನೀನು ಲಾಲಿ ಆಡಿದ್ರೆ ಮಾತ್ರನೇ ಮಲ್ಕೊಳ್ಳೋದು, ಇಲ್ಲ ಅಂದರೆ ಅವಳು ಖಂಡಿತವಾಗ್ಲೂ ಮಲ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಲಾಲಿ ಹಾಡಿ ಮಲಗಿಸ್ತಾ ಇರ್ತಾನೆ. ಚಾರು ಅದನ್ನೆಲ್ಲ ನೋಡಿ ನಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಐದು ಗಂಟೆ ಆಗಿರುತ್ತೆ. ಮೇಡಮ್ ಐದು ಗಂಟೆ ಆಗೋಯ್ತು, ಆ ರಾಘು ಬರ್ತಾನೆ ಬರಲ್ವಾ ಮೇಡಮ್ ಅಂತ ಹೇಳಿ ಹೇಳ್ತಾನೆ. ಬರ್ತಾನೆ, ಖಂಡಿತವಾಗ್ಲೂ ಬರ್ತಾನೆ, ಯಾವಾಗ ಬರ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದೀನಿ, ದೇವರೇ ಬೇಗ ಬರೋ ಥರ ಮಾಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರಾಘು ಕೂಡ ಬಂದ್ಬಿಡ್ತಾನೆ. ಬಂದ ತಕ್ಷಣನೇ ಏನು ಸರ್ ತೊಗೊಂಡು ಬಂದ್ರಾ ಅಂತ ಹೇಳಿದಾಗ, ಅದು ಸಾರಿ ಸಾರಿ ತರೋದಕ್ಕಾಗಲಿಲ್ಲ ಅಂತ ಹೇಳ್ತಾನೆ. ಏನು ತರೋದಕ್ಕೆ ಆಗಲಿಲ್ವಾ, ಇಷ್ಟೊತ್ತವರೆಗೂ ನಾವು ಕಾಯ್ತಾ ಇದ್ದೀವಿ, ತರೋದಕ್ಕಾಗಲಿಲ್ಲ ಅಂತಂದರೆ ಏನ್ರಿ ಅರ್ಥ ಅಂತ ಹೇಳಿದಾಗ, ಏನ್ರಿ ಅರ್ಥ ಅಂತ ಅಂದರೆ ಅದೆಲ್ಲೂ ಸಿಗಲಿಲ್ಲ ಅದೇ ಅರ್ಥ ಅಂತ ಹೇಳ್ತಾನೆ. ಸರಿ ಆಯಿತು, ಇವಾಗ ನಮಗೆ ದುಡ್ಡು ಬೇಕು ಅಂತ ಹೇಳಿ ಹೇಳ್ತಾನೆ. ದುಡ್ಡನ್ನು ಇದ್ದಕ್ಕಿದ್ದಂಗೆ ಕೇಳ್ಬಿಟ್ರೆ ಎಲ್ಲಿ ಸರ್ ತಂದು ಕೊಡೋದಕ್ಕಾಗುತ್ತೆ, ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾನೆ. ಆಗ ಟೈಮಾ, ಸರಿ ಟೈಮ್ ಕೊಡ್ತೀವಿ. ಏನು ಟೈಮ್ ಕೊಡೋದಾ? ಈ ಝಾನ್ಸಿ ಒಂದ್ಸಲ ಟೈಮ್ ಕೊಟ್ಟಿರೋದೇ ಹೆಚ್ಚು, ಅಂಥದ್ರಲ್ಲಿ ಇವಳು ಮತ್ತೆ ಡ ಟೈಮ್ ಕೊಡ್ತೀನಿ ಅಂತ ಹೇಗೆ ಅನ್ಕೋತಾ ಇದೆಯಾ ರಾಯ್ ಅಂತ ಹೇಳಿದಾಗ, ಅದು ಮೇಡಮ್ ಹಾಗಲ್ಲ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದೆಲ್ಲ ನನಗೆ ಗೊತ್ತಿಲ್ಲ ನೋಡು, ಮೇಡಮ್ ಟೈಮ್ ಕೊಡೋದಿಲ್ವಂತೆ, ಬರೀ ದುಡ್ಡು ಕೊಟ್ಟಿಲ್ಲ ಅಂದರೆ ಆ ಭಯ ಬ ವೈನ್ ಕೊಡು, ವೈನ್ ಕೊಟ್ಟಿಲ್ಲ ಅಂದರೆ ದುಡ್ಡು ಕೊಡು ಅಂತ ಹೇಳಿದಾಗ, ಎರಡು ನನ್ನ ಹತ್ರ ಇಲ್ಲ, ಸ್ವಲ್ಪ ಟೈಮ್ ಬೇಕು, ಟೈಮ್ ಕೊಡೋದಕ್ಕಾಗೋದೇ ಇಲ್ಲ, ಈ ಝಾನ್ಸಿ ಒಂದ್ಸಲ ಟೈಮ್ ಕೊಟ್ಟಿರೋದೇ ಹೆಚ್ಚು, ನೀನು ನನ್ನ ಹತ್ರ ಕೆಲಸ ಮಾಡಿ ದುಡ್ಡನ್ನು ತೀರಿಸ್ಬೇಕು ಅಂತ ಹೇಳಿ ಹೇಳ್ತಾನೆ.
ಸರಿ ಆಯಿತು ಅಂತ ಹೇಳಿದಾಗ, ನೋಡಿ ನೀವು ಸುಮ್ಮನೆ ನನ್ನನ್ನು ಟ್ರ್ಯಾಪಲ್ಲಿ ಸಿಕ್ಕಾಕ್ಸ್ತಾ ಇದ್ದೀರಾ, ದುಡ್ಡಿಲ್ಲ ಅಂತ ಅಡ್ವಾಂಟೇಜ್ ತೊಗೋತಾ ಇದ್ದೀರಾ ಅಂತ ಹೇಳಿದಾಗ, ರಾಯ್ ಇಂಥವ್ರನ್ನೆಲ್ಲ ಬರೀ ಬಾಯಿ ಮಾತಲ್ಲಿ ನಂಬೋದಕ್ಕಾಗೋದಿಲ್ಲ, ನಾಳೆನೇ ಅಗ್ರಿಮೆಂಟ್ ಎಲ್ಲ ರೆಡಿ ಮಾಡು, ಪೇಪರ್ಸಲ್ಲಿ ಇರಬೇಕು ಇದೆಲ್ಲ ಅಂತ ಹೇಳಿದಾಗ, ಸರಿ ಮೇಡಮ್ ಆಯಿತು ಮೇಡಮ್ ಅಂತ ಹೇಳಿದಾಗ, ರಾಘು ಸರ್ ಒಳ್ಳೆ ಪ್ಲ್ಯಾನ್ ಮಾಡಿದರೆ ಹೆಂಗೆ ಅಂತ ಹೇಳಿದಾಗ, ನೋಡ್ತಾ ಇರೋ ರಾಯ್ ಇವತ್ತಿಂದ ಆಟ ಶುರು ಆಗ್ತಾ ಇದೆ, ನಾಳೆಯಿಂದ ನಾನು ಹೊಸ ಆಟ ಶುರು ಆಗುತ್ತೆ ಅಂತ ಹೇಳಿ ರಾಘು ಫುಲ್ ಖುಷಿ ಪಡ್ತಾ ಇರ್ತಾನೆ. This is Jhansi ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಕಾರಲ್ಲಿ ಹೋಗ್ತಾಳೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.